SION kannada ವೀಕ್ಷಕರೇ ನಮಸ್ಕಾರ, ನಾನು ಶಶಿರೇಖಾ. ಇವತ್ತು ಕರ್ನಾಟಕ ಕಾಂಗ್ರೆಸ್ ಒಂದು ಆ, ಹೊಸ ಯೋಜನೆ ಬಗ್ಗೆ ಹೇಳ್ಕೊಂಡಿದೆ. ಅದೇನೆಂದ್ರೆ, ಬೆಂಗಳೂರಿನಲ್ಲಿ ಪ್ರತ್ಯೇಕ ಟೌನ್ ಪ್ಲಾನಿಂಗ್ ಕಾಲೇಜನ್ನು ಆರಂಭಿಸ್ತೇವೆ, ಅದಕ್ಕೆ ನೂರು ಕೋಟಿಯನ್ನು ಮೀಸಲಿಟ್ಟಿದ್ದೇವೆ, ಎಲ್ಲ ಜಿಲ್ಲೆಗಳ ಸಮಾನ ಅಭಿವೃದ್ಧಿಗೆ ಈ ಕ್ರಮ ತೆಗೆದುಕೊಳ್ತಿದ್ದೀವಿ ಅಂತ ಹೇಳ್ತಾ ಇದ್ದಾರೆ. ಇದುವರೆಗೂ ಅವ್ರಿಗೆ ಯಾರು ಈ- ಈ- ಈ ಸರ್ಕಾರಕ್ಕೆ ಎಂಜಿನಿಯರ್ಗಳು, ಕೃಷಿಕರು, ಪ್ರೊಫೆಸರು ಇವ್ರು ಯಾರು ಬೇಕಾಗಿಲ್ಲ. ಇವ್ರಿಗೆ ಇವರು ಸಮಾಜ ಕಟ್ಟೋರು ಬೇಕಾಗಿಲ್ಲ. ಇವ್ರಿಗೆ ಪ್ರಾಜೆಕ್ಟ್ ಮಾಡೋಕ್ಕೆ ಇವ್ರದ್ದೇ ಆದ ಜನ ಇರ್ತಾರೆ. ರಿಯಲ್ ಎಸ್ಟೇಟ್ ಬೇಕಾಗಿದೆ. ಅದಕ್ಕೆ ಆ ರಿಯಲ್ ಎಸ್ಟೇಟ್ ಕೆಲಸ ಮಾಡಲಿಕ್ಕೆ ಇವರು ರೈತರ ಭೂಮಿಯನ್ನು ಯಾವ್ಯಾವುದೋ ಯೋಜನೆ ಹೆಸರಿನಲ್ಲಿ ವಶಪಡಿಸ್ಕೊಳ್ಳೋಕ್ಕೆ ಮುಂದಾಗ್ತಾ ಇದ್ದಾರೆ. ದೇಶ ನಮ್ಮ ರಾಜ್ಯದಲ್ಲಿ ಹೈಯರ್ ಎಜುಕೇಷನ್ ಬಿತ್ತೋಗ್ಬಿಟ್ಟಿದೆ. ಆದರೆ ಇವರು ಟೌನ್ ಪ್ಲಾನಿಂಗ್ ಕಾಲೇಜ್ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಇನ್ನು ಎಷ್ಟೊಂದು ಅಪಾರ್ಟ್ಮೆಂಟ್ಗಳು, ಮಾಲ್ಗಳು ಎಲ್ಲ ಖಾಲಿ ಬಿದ್ದಿದೆ. ನಮಗೆ ದಿನ ಒಂದು ಕಾಲ್ ಬರ್ತಾ, ಕಾಲ್ ಮೇಲಿನ ಮೇಲೆ ಕಾಲ್ ಬರುತ್ತೆ, ಅಪಾರ್ಟ್ಮೆಂಟ್ ಖಾಲಿ ಇದೆ ಅಂತ. ಸರ್.